ಸರ್ ಹೂ ಹಾಕಿ ಸರ್, ಹಾಕಿ ಸರ್, ಹೂ ಹಾಕಿ ಸರ್.
ಎಲ್ಲರಿಗೂ ನಮಸ್ಕಾರ. ಮೊಟ್ಟ ಮೊದಲನೇದಾಗಿ ಕರ್ನಾಟಕ ರಾಜ್ಯದ ಎಲ್ಲ ಜನತೆಗೂ ಕೂಡ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ವಿಶ್ವಕವಿ ತಿರುವಳ್ಳುವರ್ ಸಂಘದಿಂದ ಇವತ್ತು ವಿಶ್ವಕವಿ ತಿರುವಳ್ಳುವರ್ ಅವರ ಜಯಂತಿಯನ್ನು ಪ್ರತಿ ವರ್ಷವೂ ಕೂಡ ಬಹಳ ಅದ್ಧೂರಿಯಾಗಿ ಆಚರಣೆ ಮಾಡ್ತೀವಿ. ಬೆಂಗಳೂರಿನ ಹಲಸೂರು ಕೆರೆ ಹತ್ರ ಇರುವ ಪ್ರತಿಮೆಗೆ ಹತ್ರ ಬಹಳ ಒಂದು ಅದ್ಧೂರಿಯಾಗಿ ನಾವು ಆಚರಣೆ ಮಾಡುವಂಥದ್ದು. ಈ ವರ್ಷವೂ ಕೂಡ ಬಹಳ ಒಂದು ಅದ್ಧೂರಿಯಾಗಿ ಒಂದು ಕಾರ್ಯಕ್ರಮ ನಡೀತು. ರಾಜಕೀಯ ಎಲ್ಲ ಪಕ್ಷದ ಮುಖಂಡರುಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಇವತ್ತು ಆ, ಮಾನ್ಯ ಸಿದ್ದರಾಮಯ್ಯ ಜಿ ಅವರು ಚೀಫ್ ಮಿನಿಸ್ಟರ್ ಬರಬೇಕಾಗಿತ್ತು. ಇವತ್ತು ಡೆಲ್ಲಿಯಲ್ಲಿ ಕಾರ್ಯಕ್ರಮದಿಂದ ಅವರು ಮತ್ತು ಉಪಮುಖ್ಯಮಂತ್ರಿ ಅಲ್ಲಿ ಹೋದ್ರು. ಆದ್ರೂ ಕೂಡ ಗೃಹ ಮಂತ್ರಿಗಳು ಡಾಕ್ಟರ್ ಜಿ ಪರಮೇಶ್ವರ್ ಜಿ ಅವರು ಈ ಒಂದು ಕಾರ್ಯಕ್ರಮವನ್ನು ಬಂದು ಯಶಸ್ವಿಗೊಳಿಸಿದ್ದಾರೆ. ಅದೇ ರೀತಿಯಲ್ಲಿ ಆ, ಸಚಿವರುಗಳಾದಂಥ ದಿನೇಶ್ ಗುಂಡೂರಾವ್ ಜಿ ಆ, ಬಂದಿದ್ರು ಮತ್ತು ಸ್ಥಳೀಯ ಶಾಸಕರಾದಂಥ ರಿಜ್ವಾನ್ ಅರ್ಷದ್ ಅವರು, ಎ ಸಿ ಶ್ರೀನಿವಾಸ್ ಅವರು ಮತ್ತು ಅನೇಕ ಎಂ ಎಲ್ ಎಗಳು ಮತ್ತು ಅದೇ ರೀತಿಯಲ್ಲಿ ಆ, ಸ್ಥಳೀಯ ಎಂ ಪಿ ಆದಂಥ ಪಿ ಸಿ ಮೋಹನ್ ಅವರು ಬಂದಿದ್ರು. ಈ ತರ ಎಲ್ಲ ಪಕ್ಷದ ಆ, ನಾಯಕರು ಮತ್ತು ಮುಖಂಡರುಗಳು ಬಂದು ಈ ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ದಾರೆ. ಅದೇ ರೀತಿಯಲ್ಲಿ ಆ, ರಾಜಕೀಯ ಪಕ್ಕ- ಪ- ಪಕ್ಷದ ಮುಖಂಡರುಗಳು ಮಾತ್ರ ಇಲ್ಲ, ಎಲ್ಲ ಕಲಾವಿದರು ಮತ್ತು ಫಿಲಮ್ ಆಕ್ಟರ್ಸ್ಗಳು ಎಲ್ಲರೂ ಕೂಡ ಈ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಇವತ್ತಿನ ಕಾರ್ಯಕ್ರಮ ಬಹಳ ಒಂದು ಯಶಸ್ವಿ ಆಯಿತು. ನಾನು ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ಆ, ಇಲ್ಲಿ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ ಎಲ್ಲರೂ ಕೂಡ ನಾನು ಧನ್ಯವಾದಗಳು ಹೇಳಕ್ಕೆ ಇಚ್ಛೆ ಪಡ್ತೇನೆ.
ಅಧ್ಯಕ್ಷ, ಪ್ರಕಾಶಂ ಇದ್ದಂತ ಕನಸು ಇದನ್ನೊಂದು ಅಭಿವೃದ್ಧಿ ಮಾಡಬೇಕು ಅಂತ ಅವ್ರ ಟೈಮ್ನಲ್ಲಿ ಆಗ್ಲಿಲ್ಲ. ನಿಮ್ಮ ಅವಧಿನಲ್ಲಿ ಈ ಒಂದು ಅಭೂತಪೂರ್ವ ಅದ್ಭುತವಾಗಿ ಆ, ಮಾಡಿದಿರಾ. ಇನ್ನು ಏನು ಅಭಿವೃದ್ಧಿ ಬ್ಯಾಲೆನ್ಸ್ ಇದೆ ಸರ್ ಇದಕ್ಕೆ?
ಈಗಾಗಲೇ ಆ, ಮಾನ್ಯ ರಿಜ್ವಾನ್ ಅರ್ಷದ್ ಅವರು, ಈ ಭಾಗದ ಶಾಸಕರು, ಬಹಳ ಪ್ರಯತ್ನ ಮಾಡಿ ಈ ಒಂದು ಪ್ರತಿಮೆ ಇದರಲ್ಲಿ ಒಂದು ಟೂರಿಸ್ಟ್ ಸ್ಪಾಟ್ ಮಾಡೋ ತರ ಒಂದು ಡೆವಲಪ್ಮೆಂಟ್ ಮಾಡಿದ್ದಾರೆ. ಬಟ್ ಇನ್ನೂ ಕೆಲವು ಒಂದು ಕೆಲಸಗಳು ಬಾಕಿ ಇದೆ. ಅವರು ನಾವು ಅವ್ರನ್ನ ಅಪ್ರೋಚ್ ಮಾಡಿದಾಗ ಅವ್ರು ಹೇಳಿದ್ರು, ಇನ್ನೂ ನೀವು ಏನು ನಿರೀಕ್ಷೆ ಇಟ್ಕೊಂಡಿದ್ರು ಅದಕ್ಕಿಂತ ಹೆಚ್ಚಿನದಾಗಿ ನಾನು ಮಾಡ್ಕೊಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ. ಖಂಡಿತವಾಗಿ ಮಾಡ್ತಾರೆ ಅಂತ ನಾವು ನಂಬಿದ್ದೀವಿ.
ಅಧ್ಯಕ್ಷರು ಬೈಯಪ್ಪನಹಳ್ಳಿ ರಮೇಶ್ ಅವರು ಅವರು ಟೀಮ್ ಲೀಡ್ ಮಾಡ್ತಾ ಇದ್ರು. ಅದರಿಂದ ನಾವು ಸುಮಾರು ಒಂದು ಹತ್ತು ವರ್ಷ ಅಂತ ಇದು ಮಾಡ್ತಾ ಇದ್ದೀವಿ. ನಮ್ಮ ತಿರುವಳ್ಳೂರು ಜಯಂತಿಯನ್ನ ಮಾಡ್ತಾ ಇದ್ದೀವಿ. ಫಸ್ಟ್ ಎಸ್ ಎಸ್ ಪ್ರಕಾಶಂ ಅವರು ಮಾಡ್ತಾ ಇದ್ರು. ಆಮೇಲೆ ಅವರು ತೀರೋದ್ರ ಮೇಲೆ ನಮ್ಮ ಬೈಪ್ನಲ್ಲಿ ರಮೇಶ್ ಅವರು, ಮತ್ತೆ ನಮ್ಮ ಶ್ರೀಧರನ್ ಅವರು, ಗೋಪಿನಾಥ್, ನಾನೆಲ್ಲ ನಾವೆಲ್ಲ ಸೇರಿ ಸುಂದರೇಶನ್ ಅವರೆಲ್ಲ ಅಧ್ಯಕ್ಷರಾಗಿ ಕೆಲಸ ಮಾಡ್ತೀವಿ. ಇದು ನಮ್ದು ಸರ್ವಿಕ್ನರ್ಸ್ ಇದ್ದಾರೆ ಅಲ್ಲ, ಅವರು ತಿರುವಳ್ಳವರು ಇಬ್ರು ಸೇರಿ ನಾವು ಇದು ಫಂಕ್ಷನ್ ಮಾಡ್ತಾ ಇದ್ದೀವಿ. ನಾವು ಕನ್ನಡ ಕನ್ನಡದವರು ಒಟ್ಟು ಎಲ್ಲ ಸೇರಿ ಇದು ನಾವು ಹಂಚೆ ಮಾಡ್ತಾ ಇದ್ವಿ. ಇದಕ್ಕೆ ನಮ್ಮ ಪೊಲೀಸ್ ಅವರು ತುಂಬಾ ಸೇವೆ ಮಾಡ್ತಾರೆ. ಅವ್ರಿಗೆಲ್ಲ ನಾವು thanks ಹೇಳ್ಬೇಕು. ಇದು
ಪ್ರತಿ ವರ್ಷಕ್ಕಿಂತ ಈ ವರ್ಷನೂ ಅದ್ದೂರಿಯಾಗಿ ಮಾಡಿದ್ದಾರೆ.
Thank you ಮಾ, thank you ಮಾ. ಅದೇ ತರ ಎಲ್ಲರೂ ನಿಮ್ಗೆ ಹೇಳ್ಬೇಕು, ನಾವು ನ್ಯೂಸ್ ರಿಪೋರ್ಟರ್ಸ್ ನೀವೆಲ್ಲ ಇಲ್ಲ ಅಂದ್ರೆ ನಮ್ಗೆ ಇಷ್ಟು ಪವರ್ ಬರೋದಿಲ್ಲ. ನೀವೆಲ್ಲ ಫೋಟೋ ಅದು ಇದನ್ನ ಮಾಡ್ತಾ ಇದ್ರೆ ನಾವೆಲ್ಲ ತುಂಬಾ ಚೆನ್ನಾಗಿ ನಾವು ಕೆಲಸ ಮಾಡ್ತೀವಿ ಅಮ್ಮ. ತುಂಬಾ ಎಲ್ಲರಿಗೆ ವಂದನೆಗಳಮ್ಮ.
Thank you sir.
ವಿಶ್ವಕವಿ ತಿರುವಳ್ಳುವರವರ ಜನ್ಮ ದಿನಾಚರಣೆಯ ಜಯಂತಿಯ ಅಂಗವಾಗಿ ಇಲ್ಲಿ ಸೇರಿರತಕ್ಕಂತ ಎಲ್ಲ ಜನತೆಗೂ ಶುಭಾಶಯಗಳನ್ನು ಕೋರ್ತೇನೆ. ವಿಶ್ವಕವಿ ತಿರುವಳ್ಳುವರಂತ ಹೇಳಿದ ತರ ತಿರುವಳ್ಳುವರಂದ್ರೆ ವಲ್ಲುವರಂದ್ರೆ ಸರ್ವ ಜ್ಞಾನವನ್ನು ಪಡೆದಂತವನು. ನಮ್ಮ ಕರ್ನಾಟಕದಲ್ಲಿ ಕನ್ನಡ ನಾಡಿನಲ್ಲಿ ಹೆಂಗೆ ಸರ್ವಜ್ಞರಿದ್ದರೋ, ಸರ್ವಜ್ಞನವರು ತನ್ನ ಪದ್ಯವನ್ನು ತ್ರಿಪದಿ ಮೂಲಕ ಮಾಡಿದ್ರು. ಅದೇ ರೀತಿ ತಿರುವಳ್ಳುವರು ಸಾವಿರದ ಮುನ್ನೂರ ಮೂವತ್ತೈದು ಪದ್ಯಗಳನ್ನು ಮಾಡಿದರು, ಅದು ದ್ವಿಪದಿಯಲ್ಲಿ ಮಾಡಿದರು. ಜೀವನಕ್ಕೆ ಬೇಕಾದಂತ ಪ್ರತಿಯೊಂದು ಅಂಶವು ಮನುಷ್ಯನ ಹುಟ್ಟಿನಿಂದ ಸಾವಿನವರೆಗೂ ಆ ದ್ವಿಪದಿಗಳನ್ನು ಓದ್ತಾ ಹೋದ್ರೆ ಅದೇ ಬಹಳ ನಾವು ಧನ್ಯರಾಗ್ತೀವಿ ಈ ಜನ್ಮದಲ್ಲಿ. ತಿರುಕುರಲಲ್ಲಿ ಅವ್ರು ಹೇಳಿರತಕ್ಕಂತೆ ಯಾವುದೇ ಜಾತಿ ಮತ ವರ್ಗಗಳ ಒಂದು ಇಲ್ಲ. ಅವರು ಒಂದು ಕುವೆಂಪು ಅವರು ಹೇಳಿದ ರೀತಿಯಲ್ಲಿ ವಿಶ್ವ ಮಾನವನ ಬೇಕಾದಂತ ಒಂದು ಅಂಶಗಳನ್ನು ತಿರುಕುರಲಲ್ಲಿ ಹೇಳಿದ್ದಾರೆ. ಅದನ್ನು ಪ್ರತಿಯೊಬ್ಬರು ಪ್ರತಿಯೊಬ್ಬ ಮಾನವನು ಅದನ್ನು ತನ್ನಲ್ಲಿ ಅಳವಡಿಸ್ಕೋಬೇಕು. ಕೇವಲ ಇದು ಒಂದು ಜಯಂತಿ ಹಬ್ಬ ತಮಿಳ್ ಸಮುದಾಯಕ್ಕೆ ಸಂಬಂಧಪಟ್ಟಂತಲ್ಲ, ಇಡೀ ಕರ್ನಾಟಕಕ್ಕೆ ಎಲ್ಲ ಕನ್ನಡಿಗರಿಗೂ ಕೂಡ ಇದು ಈಗಾಗಲೇ ತಿರುಕುರಲನ್ನು ಕನ್ನಡದಲ್ಲಿ ಅನುವಾದ ಮಾಡಿ, ಕನ್ನಡ ಮತ್ತೆ ಇಂಗ್ಲಿಷ್ ಅಲ್ಲೂ ಕೂಡ ಅನುವಾದ ಮಾಡಿ ಪುಸ್ತಕಗಳಿದೆ. ಆದಷ್ಟು ಕೊಂಡುಕೊಂಡು ಈ ಒಂದು ಪುಸ್ತಕಗಳನ್ನ ತಾವು ಓದಿ ತಮಗೆ ಜೀವನದ ಬೇಕಾದಂತ ಎಲ್ಲ ಒಂದು ಸಾಲುಗಳು ಸಿಕ್ಕುತ್ತೆ. ಒಂದು ಪದ್ಯ ನಾನು ಅದರಲ್ಲಿ ಹೇಳಕ್ಕೆ, ಮೊದಲನೇ ಪದ್ಯ ಅದು ತಿರುಕುರಲಿನ ಒಂದು ಕುರಲ್ ಅಂತ ನಾವ್ ಏನ್ ಹೇಳ್ತೀರಿ, ಅದು ಅದ್ರಲ್ಲಿ ಹೇಗ್ ಬರುತ್ತೆ ಅಂದ್ರೆ, ಕರ್ಕೆ ಕಸಡರೆ ಕರ್ಪೆ ಕಟ್ರದು ಅದರ ಕೊಟ್ಟಿಗೆ ತೆಗೆ ಅಂತ ಹೇಳ್ತಾರೆ. ಅಂದ್ರೆ ನಾವು ಜ್ಞಾನವನ್ನು ನಾವು ಪಡ್ಕೋಬೇಕು, ನಾವು ಪಡೆದ ಜ್ಞಾನವನ್ನು ಎಲ್ಲರಿಗೂ ಅವನ್ನು ಹಂಚಿಕೋಬೇಕು, ಅವಾಗಲೇ ಒಂದು ಜೀವನದ ಒಂದು ಸೌಂದರ್ಯ ಅಂತ ಒಂದು ಹೇಳ್ತಾರೆ. ಎಷ್ಟು ಚೆನ್ನಾಗಿ ಒಂದು ಹೇಳ್ತಾರೆ ಅಂದ್ರೆ ಪದ್ಯಗಳ ರೂಪದಲ್ಲಿ.
ಇದು ಹೇಳ್ತಾ ಹೋದ್ರೆ ಸುಮಾರುಗಳಿದೆ. நன்றி ಮರಪದು ನನ್ರಲ್ಲ, ನನ್ರಂದ್ರೆ ಮರಪದು ನನ್ರು ಅಂತ ಹೇಳ್ತಾರೆ. ಹಂಗಂದ್ರೆ ನಮಗೆ ನಾವು ಯಾರಿಗೋ ಒಬ್ರಿಗೆ ಒಂದು ಒಳ್ಳೇದ್ ಮಾಡಿರ್ತೀರಿ, ಅವ್ನು ಯಾವ್ದೋ ಕಾರಣಕ್ಕೆ ಮರ್ತೋಗಿರ್ತಾನೆ, ಅದ್ರ ಬಗ್ಗೆ ನೀನು ಚಿಂತೆ ಮಾಡ್ಬೇಡ, ನಿನ್ನ ಒಂದು ಒಳ್ಳೆ ಕೆಲಸಗಳನ್ನು ನೀನು ಮಾಡ್ತಾ ಹೋಗು ಅಂತ ಹೇಳ್ತಾರೆ. ಈ ರೀತಿ ಸುಮಾರು ಪದ್ಯಗಳು ಸಾವಿರದ ಮುನ್ನೂರ ಮೂವತ್ತೈದು ಪದ್ಯಗಳಿದೆ, ಕುರಲ್ಗಳಿದೆ. ಅದನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ನಮ್ಮ ಜೀವನ ಧನ್ಯ ಆಗುತ್ತೆ ಅಂತ ಹೇಳ್ತಾ ಮತ್ತೊಮ್ಮೆ ಇಲ್ಲಿ ಸೇರಿರತಕ್ಕಂತ ಎಲ್ಲರಿಗೂ ಮತ್ತೆ ಎಲ್ಲ ತಮ್ಮ ವೀಕ್ಷಕರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಹಾಗೂ ತಿರುವಳ್ಳುವರ್ ಜಯಂತಿನ ಶುಭಾಶಯಗಳನ್ನು ಹೇಳೋಕೆ ಇಷ್ಟಪಡ್ತೇನೆ. ಇದೇ ಸಮಯದಲ್ಲಿ ನಮ್ಮ ಕರ್ನಾಟಕ ಸರ್ಕಾರದ ಸಿದ್ದರಾಮಯ್ಯ ಸರ್ಕಾರದವರು ಅಲ್ಲಿ ಇದು ಏನು ಇದು ಸ್ಥಳ ತಾವು ನೋಡ್ತಾ ಇದ್ದೀರಾ, ಈಗ ಈ ಒಂದು ಪ್ರತಿಮೆಯನ್ನು ಮತ್ತು ಈ ಜಾಗವನ್ನು ಒಂದು ಸುಂದರವಾಗಿ ಮಾಡಿಕೊಟ್ಟಂತ ನಮ್ಮ ಸಿದ್ದರಾಮಯ್ಯ ಸರ್ಕಾರ ಹಾಗೂ ಸ್ಥಳೀಯ ಶಾಸಕರು ಕೂಡ ಇದರಲ್ಲಿ ಅದರಲ್ಲಿ ಪಾಲ್ಗೊಂಡು ಈ ಒಂದು ಉತ್ತಮ ರೀತಿಯಲ್ಲಿ ಒಂದು ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ಈ ಸಂದರ್ಭದಲ್ಲಿ ಎಲ್ಲ ಸಮುದಾಯದ ಪರವಾಗಿ ಅವ್ರಿಗೆ ಕೃತಜ್ಞತೆಗಳನ್ನು ಸಮರ್ಪಿಸ್ತೇವೆ. ಧನ್ಯವಾದಗಳು.
ಈ ಒಂದು ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷ ಭಾಗವಹಿಸಿ ತಿರುವಳ್ಳೂರ ಏನು ಅವರ ಕೊಡುಗೆಗಳಿದೆ ಅದನ್ನೆಲ್ಲ ತಿರುವಳ್ಳೂರು ಸಾವಿರದ ಮುನ್ನೂರ ಮೂವತ್ತ ಮೂರು ಎಲ್ಲ ಅವರ ಕೊಡುಗೆಗಳನ್ನ ಇಲ್ಲಿನ ಜನ ಎಲ್ಲರೂ ಕೂಡ ಅದನ್ನ ಪಾಲಿಸ್ಕೊಂಡ್ ಬರ್ತಕ್ಕಂಥ ಒಂದು ಸ್ಫೂರ್ತಿ ಕೊಡ್ತಕ್ಕಂಥ ದಿವಸ ಇವತ್ತು. ಈ ದಿವಸದಲ್ಲಿ ಭಾಗವಹಿಸಿ ಇಲ್ಲೆಲ್ಲರ ಜೊತೆಯಲ್ಲಿ ಎಲ್ಲ ಜಾತಿ ಭಾಷೆ ಮಾತಾಡ್ತಕ್ಕಂಥ ಜನ ಇರ್ತಕ್ಕಂಥ ಪ್ರದೇಶ. ಈ ಪ್ರದೇಶದಲ್ಲಿ ಎಲ್ಲರೂ ಶಾಂತಿಯಿಂದ ಯಾವ ಒಂದು ಭೇದ ಭಾವ ಇಲ್ದಿರ ಈ ಒಂದು ಕಾರ್ಯಕ್ರಮವನ್ನು ಆಚರಿಸ್ಕೊಂಡು ಬರ್ತಾ ಇದ್ರೆ ಎಲ್ರಿಗೂ ಈ ಒಂದು ಸಂದರ್ಭದಲ್ಲಿ ಶುಭಾಶಯನ್ನ ಹೇಳಿ ನನ್ನ ಒಂದು ಈ ಕಾರ್ಯಕ್ರಮಕ್ಕೆ ಕರೆದಿದ್ದಕ್ಕೆ ಎಲ್ಲ ಆಯೋಜಕರಿಗೂ ವಂದಿಸ್ತೇನೆ. ನಮಸ್ಕಾರ.
ವಿಶ್ವಕವಿ ತಿರುವಳ್ಳೂರು ಜಯಂತಿಯ ದಿನಾಚರಣೆ ಮಾಡೋಕೆ ದಿನ ಇವತ್ತು ಹದಿನೈದು ಜನವರಿ ಹದಿನೈದು ನಾವೆಲ್ಲ ಸೇರಿ ಅವ್ರ ದಿನಾಚರಣೆ ಮಾಡ್ತಾ ಇದ್ದೀವಿ. ಅವರು ನಮ್ಗೋಸ್ಕರ ಅಲ್ಲ, ಇತಿ ಇತಿಹಾಸಕ್ಕೆ ಅವ್ರ ಪ್ರಪಂಚಕ್ಕೇನೆ ಒಂದು ದೇವ್ರ ತರ ದೈವವಾಗಿ ಕೊಟ್ಟವ್ರೆ. ಸಾವಿರದ ಮುನ್ನೂರ ಮೂವತ್ತು ಕುರುಗಳು ಬರ್ದವ್ರೆ. ಆದ್ಮೇಲೆ ಈ ಕಾಲದಾಗ ಹೆಂಗಿರ್ಬೇಕು, ಮುಂದಿನ ಕಾಲಕ್ಕೆ ಹೆಂಗಿರ್ಬೇಕು, ಮುಂದಿನ ನಡತೆ ಹೆಂಗಿದೆ ಅವ್ರು ಮುಂಚೆನೆ ಬರ್ದಿಟ್ಟಿದ್ದಾರೆ. ಅವ್ರು ಒಳ್ಳೆ ಒಂದು ದೈವರ ತರ, ದೈವ ವಾಕ್ಯದಲ್ಲಿ ಹೆಂಗಿರುತ್ತೋ ಹಂಗ ಬರ್ದು ಕೊಟ್ಟವ್ರೆ. ಅವ್ರ ಮುಖಾಂತರ ನಾವೆಲ್ಲ ಇದ್ದೀವಿ. ಅವ್ರ ದಿನಾಚರಣೆ ಎಲ್ರಿಗೂ ಒಳ್ಳೇದಾಗ್ಲಿ ಅಂದ್ಬಿಟ್ಟು ಈ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಮತ್ತೆ ತಿರುವಳ್ಳೂರು ಜಯಂತಿ ಶುಭಾಶಯಗಳನ್ನು ಹೇಳ್ತಾ ನಾವೆಲ್ಲ ತಿರುವಳ್ಳೂರು ದಿನಾಚರಣೆ ಒಗ್ಗಟ್ಟಿಂದ ಮಾಡ್ತಾ ಇದ್ದೀವಿ. ಎಲ್ರಿಗೂ ನಮಸ್ಕಾರಗಳು.